ಐದು ದಿನದ ಮಂತ್ರಾಲಯ ಪಾದಯಾತ್ರೆ ದಿನಾಂಕ ಹನ್ನೊಂದರಂದು ಸಂಪನ್ನ. ಗಂಗಾವತಿ ನಗರದ ಹಿರೇ ಜಂತಕಲ್ ವಿರುಪಾಪುರ ಆರ್ಯವೈಶ್ಯ ಸಮಾಜ ಬಾಂಧವರ ಹಾಗೂ ನವಬೃಂದಾವನ ಭಜನಾ ಮಂಡಳಿ ಸದಸ್ಯರ ನೇತೃತ್ವದಲ್ಲಿ ಏಳರಿಂದ ಆರಂಭಗೊಂಡ ಮಂತ್ರಾಲಯ ಪಾದಯಾತ್ರೆ ದಿನಾಂಕ ಹನ್ನೊಂದರಂದು ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ಗೋಶಾಲೆಗೆ ತೆರಳಿ ಗೋಪೂಜೆ ನಡೆಸಿದ ಭಕ್ತಾದಿಗಳು ಬಳಿಕ ಶ್ರೀಮಠಕ್ಕೆ ತೆರಳಿ ವಿಶೇಷ ಪೂಜಾ ಕಾರ್ಯಕ್ರಮವನ್ನ ನಡೆಸಿದರು. ರಾತ್ರಿ ಬಂಗಾರದ ರಥೋತ್ಸವ ಪಾಲ್ಗೊಂಡ ಆರ್ಯವೈಶ್ಯ ಸಮಾಜ ಬಾಂಧವರು ಭಜನೆ, ಹಾಡು, ನೃತ್ಯದ ಮೂಲಕ ತಮ್ಮ ಭಕ್ತಿ ಭಾವವನ್ನ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ಸಮರ್ಪಿಸಿದರು. ಇದೇ ಸಂದರ್ಭದಲ್ಲಿ ಇಪ್ಪತ್ತೈದು ಕೆಜಿ ಅಕ್ಕಿಯನ್ನು ತೊಂಡಿಹಾಳ ಗ್ರಾಮದಿಂದ ಮಂತ್ರಾಲಯಕ್ಕೆ ಆಗಮಿಸಿದ ಶರಣಪ್ಪ ಎಂಬುವವರನ್ನು ಸಮಾಜದ ಬಾಂಧವರು ಗೌರವಿಸಿದರು. ಒಟ್ಟಾರೆ ಭಕ್ತಿ ಮಾರ್ಗಕ್ಕೆ ಪೂರಕ ಎಂಬಂತೆ ಸಮಾಜದ ಅಧ್ಯಕ್ಷ ನಾಗರಾಜ್ ದರೋಜಿ ನೇತೃತ್ವದಲ್ಲಿ ಪುರೋಹಿತ ಗುರುಭೀಮ್ ಭಟ್ ಮಾರ್ಗದರ್ಶನದಲ್ಲಿ ಅಚ್ಚುಕಟ್ಟಾಗಿ ಪಾದಯಾತ್ರೆ ನಡೆಸಿ ಗಂಗಾವತಿಗೆ ಆಗಮಿಸಿದರು. ಬಳಿಕ ದಿನಾಂಕ ಇಪ್ಪತ್ತರಂದು ಹಿರಿಯ ಜಂತಕಲ್ಲಿನ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಶ್ರೀ ಸತ್ಯನಾರಾಯಣ ಪೂಜೆಯೊಂದಿಗೆ ಸಂಪನ್ನಗೊಳಿಸಲಾಗುವುದೆಂದು ಅಧ್ಯಕ್ಷ ನಾಗರಾಜ್ ದರೋಜಿ ತಿಳಿಸಿದರು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ಗೋಷ್ಠಿಯ ಕಗೆಯು ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮ.
ಸುಂದರ ವಿಠಲ ನರಾಣೆ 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 ವಿಠಲ.
ಗೊತ್ತಿಲ್ಲ. ನೀನೇ ಬೇಕಿದ್ರೆ ಇಲ್ಲಿ ಬಾ.
ಗತಿ ಕೇಳದೆ ಸರ್ವಧನ ಬಿಡೆನೆಂದು ರಸವ, ಭವ್ಯ ರಸವ, ದಿವ್ಯ ರಸವ. ಮನ್ಮಥನೊಲಿಸಿದ ಚಿತ ಕರುಣದಲ್ಲಿ ರಸವ. ಗೋಪಾಲ ವಿಠಲನು ಸ್ಮರಿಸು ಪ್ರತಿ ಮಂತ್ರಾಲಯ.